ನಾನು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ವಿಧವಾ ಮಹಿಳೆಯಾಗಿದ್ದೇನೆ. ನನ್ನನ್ನು ಕೆಲಸದಿಂದ ತೆಗೆಯಬೇಡಿ. ದಾಂಡೇಲಿಯ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತಾ ಕೆಲಸ ನಿರ್ವಹಿಸುತ್ತಿರುವ ರೇಣುಕಾ ಮನವಿ. ನಾನೊಬ್ಬಳು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ವಿಧವಾ ಮಹಿಳೆಯಾಗಿದ್ದೇನೆ. ನನ್ನನ್ನೇ ನಂಬಿ ವಯಸ್ಸಾದ ತಾಯಿ ಮತ್ತು ಎರಡು ಮಕ್ಕಳಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತಾ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸಿಕೊಂಡು ಬರುತ್ತಿದ್ದೇನೆ. ಆದರೆ ಈಗ ಏಕಾಏಕಿ ನನ್ನನ್ನು ಕೆಲಸಕ್ಕೆ ಬರುವುದು ಬೇಡ ಎಂದು ಗುತ್ತಿಗೆದಾರರು ಕೆಲಸದಿಂದ ತೆಗೆಯಲು ಮುಂದಾಗಿದ್ದಾರೆ. ಕೆಲಸದಿಂದ ತೆಗೆದಲ್ಲಿ ನನ್ನ ಜೀವನ ತುಂಬ ಕಷ್ಟಕರವಾಗಲಿದೆ. ಹೀಗಾಗಿ ನನ್ನ ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡು ಯಾವುದೇ ಕಾರಣಕ್ಕೂ ನನ್ನನ್ನು ಕೆಲಸದಿಂದ ತೆಗೆಯಬಾರದೆಂದು dandeli ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಸ್ವಚ್ಛತಾ ಕೆಲಸವನ್ನು ಮಾಡುತ್ತಾ ಬಂದಿರುವ ರೇಣುಕಾ ಅವರು ಇಂದು ಸೋಮವಾರ ಬೆಳಿಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಸಂಬಂಧಪಟ್ಟವರಿಗೆ ಮನವಿಯನ್ನು ಮಾಡಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಬಸ್ ನಿಲ್ದಾಣ ಹಾಗೂ ಬಸ್ ನಿಲ್ದಾಣದ ಆವರಣದ ಸುತ್ತಲೂ ಸ್ವಚ್ಛತಾ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕತೆಯಿಂದ ನಿರ್ವಹಿಸಿಕೊಂಡು ಬಂದಿರುವ ರೇಣುಕಾ ಅವರ ಸ್ವಚ್ಛತೆಯ ಕಾರ್ಯದ ಬಗ್ಗೆ ಈಗಾಗಲೇ ಮೆಚ್ಚುಗೆ ವ್ಯಕ್ತವಾಗಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಸಣ್ಣ ಮಕ್ಕಳನ್ನು ಹೊಂದಿರುವ ಮತ್ತು ವಿಧವಾ ಮಹಿಳೆಯಾಗಿರುವ ರೇಣುಕಾ ಅವರಿಗೆ ಅವರ ವಯಸ್ಸಾದ ತಾಯಿಯನ್ನು ಕೂಡ ನೋಡಿಕೊಳ್ಳಬೇಕಾದ ಜವಾಬ್ದಾರಿಯೂ ಇದ್ದು, ಸಾರಿಗೆ ಇಲಾಖೆಯ ಅಧಿಕಾರಿಗಳು ಮತ್ತು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ರೇಣುಕಾ ಅವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಈ ಬಗ್ಗೆ ಸಂಬಂಧಪಟ್ಟ ಗುತ್ತಿಗೆದಾರನ ಗಮನಕ್ಕೆ ತಂದು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.
ತಗೊಂಡವ್ರ ಎಲ್ಲಾ ನನ್ಗೆ ಇಲ್ಲಿ ಕೆಲ್ಸಕ್ಕೆ ಕರ್ಕೊಂಡಿರ್ರಿ. ಮತ್ತ ಮೂರನೇದವ ಏನ್ ತಗೊಂಡಲ್ರಿ, ಈಗ ನಾಲ್ಕ ತಿಂಗಳ ಕೆಲ್ಸಕ್ಕೆ ತಗೊಂಡ, ಈಗ ಬೇಡ ಅಂತ ಅದನ್ರಿ ನನ್ಗೆ.
ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾಲ್ಕು ವರ್ಷದಿಂದ.
ಏನು ಏನ್ ಕೆಲಸ ಮಾಡ್ತೀರಿ?
ಇದು ಜಾಡು ಎಲ್ಲ ಸಾಫ್ ಸಫಾಯಿ ಮಾಡ್ತೀನಿ
ಹಾ ಹಾ ಈಗ ಏನ್ ಹೇಳ್ತಾರೆ?
ಈಗ ನೀ ಬೇಡ ಅನ್ನಕತ್ತಾರ್ರಿ.
ಎಷ್ಟು ದಿನ ಆಯ್ತು ಬೇಡ ಅಂತ ಹೇಳಿ?
ಈಗ ಒಂದೇ ಒಂದೇ ದಿವ್ಸ ರೀ ಇವತ್ತ.
ಯಾರಂದ್ರು ಬೇಡ ಅಂತ?
ಅವನ ಬಿಹಾರಿ ಅನ್ನಕತ್ತಾನ.
ಇದು ಯಾರು ಕಾಂಟ್ರಾಕ್ಟರ್ ಯಾರು?
ಅವ್ರು ಬೇ ಅವ್ರ ಸೌಕಾರ ತಗೊಂಡಿದ್ರಿ.
ಯಾರು?
ಅವನು ನನ್ಗತ್ಲೆ ಒಬ್ಬನ ಕೆಲ್ಸಕ್ಕೆ ಅದಾನ್ರಿ, ಅವನು ಅನ್ನಾಕತ್ತಾನ ನಾ ಬೇರೆ ತಂದಿನಿ. ನೀ ಕೆಲ್ ಹಾ, ನಮ್ ನಿನ್ನ ಇಲ್ಲಿ ಟೆಂಡರ್ ತಗೊಂಡವ್ರು ನನ್ಗೆ ಅಲ್ಲಿ ಮಾರ್ಕೆಟ್ದಾಗ ಕರ್ಯಾಕ್ ಬಂದಿದ್ರಿ.
ನಿಮ್ಮನ್ನ ಯಾರು ತಗೊಂಡವನು? ನಿಮ್ಮನ್ನ ಕೆಲಸಕ್ಕೆ ಹಚ್ಚಿದವನು ಯಾರು?
ಅದು ಕೆಲಸ ಬಿಟ್ಟೆ, ಆಮ್ಯಾಗ ಎಲ್ಲ ಬಿಟ್ಟು ಕಸ ಇದ ಕೆಲಸ ನಂಬ್ಕೊಂಡ್ ನಾ ಇಲ್ಲಿ ಬಂದೆ ರೀ.
ಹಾ, ಅವ್ರದ್ದು ಪರಿಚಯ ಇಲ್ಲ ನಿಮ್ಗೆ?
ಯಾರ್ರಿ
ಆಗ ನಿಮ್ಮನ್ನ ಕೆಲಸಕ್ಕೆ ಕರೆದವ್ರದ್ದು?
ಪರಿಚಯ ಬಿಟ್ರಿ, ಅವ್ರು ಬಿಟ್ರಿ. ಎಲ್ಲಾ ಪ್ರತಿಯೊಬ್ರು ಟೆಂಡರ್ ತಗೊಂಡ್ ಬಿಡ್ತಾನ ಅದಾರ್ರಿ ಇಲ್ಲಿ.
ಹಾ ಹಾ
ಅವ್ರದ್ ಕಡೆ ನಾ ಕೆಲಸ ಮಾಡ್ತಾ ಇದೇನ್ರಿ.
ಹ್ಮ್ ಹ್ಮ್. ಈಗ ನಾಲ್ಕು, ನಿಮ್ಮ ಹೆಸರು ಏನು?
ರೇಣುಕಾ ರೀ, ರೇಣುಕಾ.
ಹಾ, ಎಲ್ಲಿ ಮನೆ?
ಮೊನ್ನೆ ಆಜಾದ್ ನಗರ್ ರೀ.
ಈಗ ನಾಲ್ಕು ವರ್ಷದಿಂದ ಇಲ್ಲಿ ಕೆಲಸ ಮಾಡ,
ಹಾ, ನಾಲ್ಕು ವರ್ಷಲಿಂದ ಮಾಡಾಕತ್ತೀನಿ ರೀ.
ಎಷ್ಟು ಎಷ್ಟು ಪೇಮೆಂಟ್ ಕೊಡ್ತಾ ಇದ್ದಾರೆ?
ಈಗ ಐದನೇ ವರ್ಷ ರೀ. ಎಂಟು ಸಾವಿರ ರೂಪಾಯಿ ಕೊಡ್ತಾರ್ರಿ.
ಎಷ್ಟು ಕೆಲಸದ ಟೈಮ್ ಯಾವುದು?
ಟೈಮ್ ಬೆಳಗ್ಗೆ ನಾ ಎಂಟು ಗಂಟೆಗೂ ಬರ್ತೀನಿ ರೀ. ಒಮ್ಮೊಮ್ಮೆ ಒಮ್ಮೊಮ್ಮೆ ಹತ್ತು ಇದು ಐದೂವರೆಗೆ ಬಂದು ಎಲ್ಲ ಹನ್ನೊಂದು ಗಂಟೆ ಮಟ್ಟ ಕ್ಲೀನ್ ಮಾಡ್ತೇನೆ.
ಬೆಳಿಗ್ಗೆ.
ಬೆ ಇದು ಸಂಜೆ ಮುಂದೆ ನೋಡಿ. ಬೆಳಗ್ಗೆ ಬಂದು ಎಂಟು ಗಂಟೆಗೆ ಸ್ವಲ್ಪ ಅಲ್ಲೇ ಇಲ್ಲೇ ಸ್ವಲ್ಪ ಬಿದ್ದಿದ್ದು ಕಲ ಕಸ ಎಲ್ಲ ಕ್ಲೀನ್ ಮಾಡ್ತೇನೆ.
ಈಗ ಏನಾಗ್ಬೇಕು ನಿಮ್ಗೆ?
ನನಗೆ ಕೆಲಸ ಬೇಕ್ರಿ. ನಾ ಇದ್ರ ಮ್ಯಾಗ ಜೀವನ ಮಾಡಾಕ್ತೀನಿ. ಗಂಡ ಇಲ್ಲ, ಏನಿಲ್ಲ ರೀ. ಎರಡು ಮಕ್ಕಳು ಅದಾವ್ರಿ ನನಗೆ. ಈಗ ಸಡನ್ ಬ್ಯಾಡ ಅಂದ್ರೆ ಯಾರು ಕರ್ಕೋತಾರ್ರಿ? ಮುನ್ಸಿಪಾಲ್ಟಿ ಕೆಲಸನೂ ಬಿಟ್ಟೆ ರೀ ನಾನು. ಮುನ್ಸಿಪಾಲ್ಟಿ ಕೆಲಸನೂ ಬಿಟ್ಟೆ, ಅದು ಬಿಟ್ಟೆ. ಈಗ ಏನೂ ಕೆಲಸ ಇಲ್ಲ.
ಮನೆಯಲ್ಲಿ ಎಷ್ಟು ಜನ ಇರ್ತೀರಿ?
ಇನ್ ನಾವು ಒಂದು ವಯಸ್ಸಾಗಿದ್ದ ಅಜ್ಜಿ ಐತ್ರಿ, ನಾನು ನನ್ನ ಎರಡು ಮಕ್ಕಳು.
ಇವ್ರು ಏನಾಗ್ಬೇಕು ನಿಮ್ಗೆ?
ತಾಯಿ ಆಗ್ಬೇಕ್ರಿ. ನಮಗ ಅಣ್ಣ ತಮ್ಮರದು ಯಾರು ಇಲ್ಲ ರೀ, ಗಂಡನೂ ಇಲ್ಲ.
ಎಲ್ಲಿ ಮನೆ?
ಮನೆ ಆಚೆ ತಗರ್ರಿ.